Special egg roll ರೆಡಿಯಾಗಿದೆ. ಇದು ಹೇಗೆ ಮಾಡೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ಮೊಟ್ಟೆ ತಗೊಂಡಿದ್ದೇನೆ. ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಮತ್ತು ಒಂದು ಚಿಟಿಕೆ ಉಪ್ಪು ಮತ್ತು ಒಂದು ಅರ್ಧ ನೀರುಳ್ಳಿ, ಒಂದು ಎರಡು ತುಂಡು ಮೆಣಸು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನೀವು ಬೇಕಾದ್ರೆ ಮೊಟ್ಟೆ ಜಾಸ್ತಿ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಇದು ಸ್ವಲ್ಪ ಎಣ್ಣೆ ಹಾಕಿದ್ದೇನೆ ಕಾವಲಿಗೆ, ಕಾವಲಿಗೆ ಬಿಸಿಗಿಟ್ಟಿದ್ದೇನೆ, ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಇದಕ್ಕೆ ಇವಾಗ ಮೊಟ್ಟೆ ಹಾಕ್ಕೊಳ್ತೇನೆ. ಈಗ ಚಪಾತಿ ಮಾಡಿ ಇಟ್ಕೊಂಡಿದ್ದೇನೆ, ಚಪಾತಿ ಹಾಕುವುದ್ರ ಮೇಲೆ. ಇದು ಸ್ವಲ್ಪ ಕಾಯಲಿ ಚಪಾತಿ, ಮೊಟ್ಟೆ ಸ್ವಲ್ಪ ಕಾಯಬೇಕು. ಈಗ ಮೊಟ್ಟೆ ಕಾದಿದೆ, ಇದನ್ನು ಉಲ್ಟ ಹಾಕ್ಕೊಳ್ತೇನೆ. ಇವಾಗ ಇದಕ್ಕೆ ಚೀಸ್ ಹಾಕ್ತಿದ್ದೇನೆ, ಒಂದು ಸೈಡಿಂದ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಕ್ಯಾರೆಟ್ ಹಾಕ್ತಿದ್ದೇನೆ, ಆಮೇಲೆ ಸ್ವಲ್ಪ ಟೊಮೆಟೊ ಹಾಕ್ತಿದ್ದೇನೆ, ಆಮೇಲೆ ಮುಳುಸೌತೆಕಾಯಿ ಹಾಕ್ತಿದ್ದೇನೆ, ಸೌತೆಕಾಯಿ ಹಾಕ್ತಿದ್ದೇನೆ. ಆಮೇಲೆ ಸ್ವಲ್ಪ ಕ್ಯಾಬೇಜ್ ಹಾಕ್ಕೊಳ್ಳಿ. ಗ್ಯಾಸ್ ಸ್ವಲ್ಪ ಸ್ಲೋ ಇಟ್ಕೊಳ್ಳಿ, ಫಾಸ್ಟ್. ಈಗ ಸ್ವಲ್ಪ ಟೊಮೆಟೊ ಸಾಸ್ ಹಾಕ್ತಿದ್ದೇನೆ. ಆಮೇಲೆ ಸ್ವಲ್ಪ ಚಿಲ್ಲಿ ಸಾಸ್ ಹಾಕ್ಕೊಳ್ಳುವ, ರೆಡ್ ಚಿಲ್ಲಿ ಸಾಸ್. ಇದ್ರ ಮೇಲೆ ಈಗ ಸ್ಲೈಸ್ ಚೀಸ್ ಹಾಕ್ತೇನೆ, ನಿಮ್ಗೆ ಬೇಕಾದರೆ ಹಾಕ್ಕೊಳ್ಬೋದು, ಬೇಡದಿದ್ರೆ ಸ್ಕಿಪ್ ಮಾಡಿ. ಈಗ ಪೀಸ್ ಮಾಡಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಈಗ ಮಡಚಬೇಕು. ಈಗ ತೆಗುವ ಸರ್ವಿಂಗ್ ಬೌಲಿಗೆ ತೆಗಿತೇನೆ. ಈಗ ಮತ್ತೊಂದು ಮಾಡಿ ತೋರಿಸ್ತೇನೆ. ಎಣ್ಣೆ ಹಾಕ್ಕೊಳ್ಳ ಹಾಕ್ಕೊಂಡಿದ್ದೇನೆ. ನೀರುಳ್ಳಿ, ಹಸಿಮೆಣಸು, ಒಂಚೂರು ಅರಿಶಿನ, ಉಪ್ಪು ಹಾಕ್ಕೊಂಡು ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಹೀಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದ್ರ ಮೇಲೆ ಒಂದು ಚಪಾತಿ ಹಾಕ್ಕೊಳ್ಳಿ. ಸ್ವಲ್ಪ ಉರಿ ಮೀಡಿಯಮಲ್ಲಿ ಇಟ್ಕೊಳ್ಳಿ, ಸ್ವಲ್ಪ ಫಾಸ್ಟ್ ಇಡಬೇಡಿ, ಮೀಡಿಯಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಆಗಲಿ. ಈಗ ಇದನ್ನು ಉಲ್ಟ ಹಾಕ್ಕೊಳ್ಳುವ. ಈಗ ಹಾಕ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಚೀಸ್ ಹಾಕುವ.
ಆಮೇಲೆ ಸ್ವಲ್ಪ ಕ್ಯಾರೆಟ್ ಹಾಕ್ಕೊಳ್ಳುವ, ಸ್ವಲ್ಪ ಟೊಮೆಟೊ ಹಾಕ್ಕೊಳ್ಳುವ, ಸ್ವಲ್ಪ ಸೌತೆಕಾಯಿ ಹಾಕ್ಕೊಳ್ಳಿ, ಆಮೇಲೆ ಸ್ವಲ್ಪ ಕ್ಯಾಬೇಜ್ ಹಾಕ್ಕೊಳ್ಳಿ. ಆಮೇಲೆ ಟೊಮೆಟೊ ಸಾಸ್ ಹಾಕ್ತಿದ್ದೇನೆ, ಚಿಲ್ಲಿ ಸಾಸ್, ಟೊಮೆಟೊ ಸಾಸ್ ಹಾಕ್ತಿದ್ದೇನೆ. ಇವಾಗ ಚೀಸ್ ಹಾಕ್ತೇನೆ. ಇವಾಗ ಈಗ ಮುಚ್ಚಬೇಕು ಸ್ವಲ್ಪ. ಮಕ್ಕಳಿಗೆ ಇದು ಸಾಯಂಕಾಲ ಹೊತ್ತಿಗೆ ಬೆಳಿಗ್ಗೆ ತಿಂಡಿಗೆ ಮಾಡಿ ಕೊಟ್ಟರೆ ಖುಷಿಯಲ್ಲಿ ತಿಂತಾರೆ ಶಾಲೆಗೆ ಹೋಗುವಾಗ, ಅಥವಾ ಶಾಲೆಯಿಂದ ಬಂದ್ರ ಮೇಲೆ ಹೀಗೆ ಮಾಡಿಕೊಡಿ. ಈಗ ಇದು ರೆಡಿ ಆಯಿತು. ಸರ್ವಿಂಗ್ ಬೌಲಿಗೆ ತೆಗುವ. ಈಗ ಪ್ಲೇಟಿಗೆ ತೆಗೆದಿದ್ದೇನೆ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.